ಸೀತೆ ಶಿವಪುರಾಣವನ್ನು ನೋಡ್ತಾ ಇದ್ಲಂತ. ಶಿವಪುರಾಣವನ್ನು ಓದ್ತಾ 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 ಹೋದಂಗ ಈ ಶ್ಲೋಕ ಮಾನವ ಶಿವಯೋಗೇನ ಶಿವೋ ಭವತಿ ಕೇವಲಂ ಅನ್ನುವ ಶ್ಲೋಕ ಅವಳ ಕಣ್ಣಿಗೆ ಬಿತ್ತು. ಅದರ ಅರ್ಥವನ್ನು ಚಿಂತನೆ ಮಾಡ್ತಾ ಮಾಡ್ತಾ ಅವಳು ತಿಳ್ಕೊಂಡದ್ದೇನು ಅಂದ್ರೆ, ಯಾವುದನ್ನು ನಾವು ಯಾವಾಗಲೂ ಚಿಂತೆ ಮಾಡ್ತೀವೋ ಚಿಂತನೆ ಮಾಡ್ತೀವೋ ಅದೇ ನಾವು ಆಗ್ಬಿಡ್ತೀವಿ. ಕೀಟ ಭ್ರಮರವನ್ನು ನೆನೆಸಿ ಭ್ರಮರ ಆಯಿತು, ಮನುಷ್ಯ ದೇವನನ್ನು ನೆನೆಸಿ ದೇವರಾಗ್ತಾನ. ಅದರ ಅರ್ಥ ಒಂದು ಕ್ಷಣ ಗಾಬರಿ ಆದ್ಲಂತ ಸೀತೆ. ಗಾಬರಿ ಆಗಿ ಕಾವಲಕ್ಕಂತ ಹೇಳಿ ರಾಕ್ಷಸಿಯರಿದ್ರಲ್ಲ ಅವರನ್ನ ಕೇಳಿದ್ಲಂತ, ಶಿವಪುರಾಣದಾಗ ಹಿಂಗೆ ಬರ್ದಾರ, ಇದು ಖರೆ ಏನು ಅಂತ. ಇದು ಖರೆ ಏನು ಅಂತ ಕೇಳಿದ ಕೂಡಲೇ ಆ ರಾಕ್ಷಸಿ ಅಂದ್ಲು, ಶಿವಪುರಾಣದಾಗ ಬರ್ದದ್ದು ಸುಳ್ಳು ಹೆಂಗೆ ಆಗ್ತದ, ಖರೇನ ಇರ್ತದ ಅಂದ್ರೆ. ಖರೇನ ಇರ್ತದ ಅಂದ ಕೂಡಲೇ ಸೀತೆ ಗಾಬರಿ ಆಗಿ, ಹಂಗಾದ್ರೆ ಬಹಳ ದೊಡ್ಡ ಘಾತ ಆಕತಿ ಅಂದ್ಲಕ್ಕೆ. ಏನು ಘಾತ ಆಗುತ್ತೆ ಅಂದರು ಪಕ್ಕದಲ್ಲಿರೋ ಅಕ್ಕಸಿಯರು, ಏನು ಘಾತ ಆಕತಿ ಅಂದರು. ಆವಾಗ ಸೀತೆ ಹೇಳಿದ್ಲು, ನಾನು ಅಶೋಕವನದಲ್ಲಿ ಇಲ್ಲಿ ಕುಳಿತುಕೊಂಡು ಹಗಲು ರಾತ್ರಿ 24/7 ಯಾವಾಗಲೂ ರಾಮನನ್ನೇ ಧ್ಯಾನ ಮಾಡಕತ್ತೀನಿ, ರಾಮನನ್ನೇ ನೆನ್ಸಾಕತ್ತೀನಿ. ಮತ್ತು ರಾಮನನ್ನು ನೆನೆಸ್ಕೋತ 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 ಹೆಂಗ ಕೀಡೆ ಭ್ರಮರಾಯ್ತು, ಮನುಷ್ಯ ಪರಮಾತ್ಮ ಆಗ್ತಾನ, ಹಂಗೆ ನಾನು ರಾಮ ಆಗಿಬಿಟ್ಟೆ ಅಂದ್ರೆ ರಾಮನಿಗೆ ಸೀತಾ ಉಳಿಯಂಗಿಲ್ಲ, ಏನು ಮಾಡೋದು ಅನ್ಲಕ್ಕೆ. ಇಷ್ಟು ನಾ ರಾಮನ್ ನೆನಪು ಮಾಡ್ಕೊಳಕತ್ತೇನೆ, ಮತ್ತು ನಾನಾ ರಾಮ ಆಗಿಬಿಟ್ರೆ ಏನು ಮಾಡೋದು? ಆವಾಗ ರಾಕ್ಷಸಿಯರು ಅಂದ್ರಂತ, ಸೀತಮ್ಮ ನೀ ಏನು ಚಿಂತೆ ಮಾಡಬೇಡವಾ, ನೀನು ಇಲ್ಲೇ ರಾಮನನ್ನು ನೆನೆದು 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 ಅವನ ಧ್ಯಾನ ಮಾಡಿ ನೀನೇ ರಾಮ ಆಗಿಬಿಟ್ಟಿ ಅಂದ್ರೆ ಅಲ್ಲಿ ರಾಮ ನಿನ್ನನ್ನು ನೆನೆದು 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 ಧ್ಯಾನ ಮಾಡಿ ಅವ ಸೀತಾ ಆಗಿಬಿಡ್ತಾನ, ರಾಮ ಸೀತಾ ಜೋಡಿ ಖಾಯಂ ಇರ್ತದ, ಏನು ಚಿಂತೆ ಮಾಡಬೇಡ ಅಂತ ಹೇಳಿದ್ರು. ಅಂದ್ರೆ ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ಯಾವುದನ್ನು ನಾವು ಅನುಸಂಧಾನ ಮಾಡ್ತೇವೋ ಅದನ್ನೇ ನಾವು ಪಡ್ಕೊಳ್ತೀವಿ. ಕೇವಲ ಪಡ್ಕೊಳ್ಳೋದಲ್ಲ, ಪಡ್ಕೊಳ್ಳೋದ್ರಲ್ಲೂ ಭೇದ ಇರ್ತದ. ಯಾವುದನ್ನು ನಾವು ಪಡ್ಕೊಂಡಿವಲ್ಲ ಅದು ನನಗೆ ಸಿಕ್ತು, ನಾನು ಪಡ್ಕೊಂಡೆ, ಅದು ದೊರೀತು ಅಂತ ಕೇವಲ ಪಡ್ಕೊಳ್ಳೋದಲ್ಲ, ಅದೇ ನಾವಾಗ್ಬಿಡ್ತೀವಿ.